ನಮಸ್ಕಾರ ಎಲ್ಲರಿಗೂ, Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು KR market ಬೆಂಗಳೂರಿಗೆ ಬಂದಿದ್ದೇವೆ. ಇಲ್ಲಿ ಹಣ್ಣು ತರಕಾರಿ ಖರೀದಿ ಮಾಡಲು, ಹಾಗೆ ಹಣ್ಣಿನ ಅಂಗಡಿ ಹಾಗೂ ತರಕಾರಿ ಅಂಗಡಿ ಎಲ್ಲ ತೋರಿಸ್ತೀವಿ. ಮಾರ್ಕೆಟ್ನೆಲ್ಲ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಎರಡು. ಶ್ರೀ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವ, ಹೂ ವರ್ತಕರದ್ದು ಹೂ ಮಾರೋದು, ಹೂ ಕಟ್ಟೋದು ಅವೆಲ್ಲ ತೋರಿಸ್ತೀನಿ. ಹೂವಿನ ಅಂಗಡಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ವರ್ತಕರು, ಅದನ್ನು ಕೂಡ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಎರಡು ಲಿಂಕಲ್ಲೂ ತಪ್ಪದೇ ವೀಕ್ಷಿಸಿ. ಅಣ್ಣಮ್ಮ ದೇವಿ ಕೂಡ ವಾರ್ಷಿಕೋತ್ಸವದ ಸಂಪೂರ್ಣ ವಿವರ ಕೂಡ ಅದರಲ್ಲಿ ಇದೆ. ಈಗ ತರಕಾರಿ ಖರೀದಿ ಮಾಡಲು ಬಂದಿದ್ದೇವೆ. ನಾನು, ಮಂಜು, ಗೌರಿ, ಗಣೇಶ, ರಾಮಕೃಷ್ಣ, ನಾವು 4 ಜನ. ತರಕಾರಿ ಹಣ್ಣುಗಳೆಲ್ಲ ಮಾರೋದೆಲ್ಲ ತೋರಿಸ್ತಿದ್ದೀವಿ ನೋಡಿ. ಈ ಮಾರ್ಕೆಟ್ ಬಗ್ಗೆ ಹೇಗೆ ಇದೆ ಅಂತ ನಿಮ್ಮ ಈ ವಿಡಿಯೋ ಬಗ್ಗೆ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನೋಡಿ, ಒಂದು ಕಡೆ ತರಕಾರಿ ಹಣ್ಣುಗಳೆಲ್ಲ ಮಾರ್ತಿದ್ದಾರೆ ವರ್ತಕರು. ಎಲ್ಲ ರೀತಿಯ ತರಕಾರಿ ಮತ್ತು ಹಣ್ಣುಗಳು ಎಲ್ಲ ಇಲ್ಲೇ ಸಿಗುತ್ತೆ. ಕಡಿಮೆ ಬೆಲೆಗೂ ಕೂಡ ಇಲ್ಲಿ ಸಿಗುತ್ತೆ ಮಾರ್ಕೆಟ್ಗಳಲ್ಲಿ. ಮನೆ ತಾವು ತೊಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ನಾವೆಲ್ಲ ತರಕಾರಿ ಹಣ್ಣೆಲ್ಲ ವೀಕ್ಷಿಸ್ತಾ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಕಡೆ ಹಣ್ಣುಗಳೆಲ್ಲ ಇದೆ. ಆಪಲ್ ಅಂತೂ ಸೂಪರಾಗಿದೆ. ನಾವು ಶ್ರೀ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವಕ್ಕೆ ಬಂದಿದ್ದೇವೆ, ಮಾರ್ಕೆಟ್ಗೆ ಬಂದಿದ್ವಿ. ಆ ತಾಯಿ ದರ್ಶನ ಎಲ್ಲ ಆದಮೇಲೆ ಈಗ ತರಕಾರಿ ಮಾರ್ಕೆಟ್ಗೆ ಬಂದು ನಾವು ತರಕಾರಿ ಮನೆ ಖರೀದಿ ಮಾಡಲು ಬಂದಿದ್ವಿ. ಹಾಗೆ ವೀಡಿಯೋ ಸಹ ಮಾಡಿದ್ವಿ. ತರಕಾರಿಗಳು ಮಾರೋದು, ಹೇಗೆ ಜನಗಳು ಇರ್ತಾರೆ ಅವೆಲ್ಲ ಮಾಡಿದ್ದೀವಿ ನೋಡಿ. ನೋಡಿ, ಜನಗಳು ತುಂಬ ಬಂದಿದ್ದಾರೆ ಮನೆಗೆಲ್ಲ ಖರೀದಿ ಮಾಡಲು. ಎಲ್ಲ ಕಡೆ ತರಕಾರಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಲೈಟ್ ಡೆಕೋರೇಷನ್ ಕೂಡ ಇದೆ. ಈಗ ಮುಂದೆ ನೋಡ್ತಾ ಹೋಗ್ತಾ ಇದ್ದೀವಿ. ತಾಯಿ ಅಣ್ಣಮ್ಮ ದೇವಿಯ ಉತ್ಸವ ಮೂರ್ತಿ. ಈಗ ನಾವು ತರಕಾರಿ ತೊಗೊಂಡ್ವಿ. ಹೀರೆಕಾಯಿನ ಬ್ಯಾಗ್ ತೊಗೊಂಡೋಗಿರ್ಲಿಲ್ಲ, ಅಲ್ಲೇ ಬ್ಯಾಗ್ನ ಕೂಡ ಕೊಂಡ್ಕೊಂಡು ಹೀರೆಕಾಯಿನ ಖರೀದಿ ಮಾಡಿದ್ವಿ. ನೋಡಿ, ಹೀರೆಕಾಯಿನ ತಗೋತಾ ಇದ್ದೀವಿ. ಈಗ ಗೌರಿ ಹೀರೆಕಾಯಿ ದುಡ್ಡನ್ನ ಕೊಟ್ಟರು. ಮುಂದೆ ಇನ್ನೇನು ತರಕಾರಿ ಬೇಕು ಅಂತ ನೋಡ್ತಾ ಇದ್ದೀವಿ, ಇನ್ನೇನು ಮನೆಗೆ ತೊಗೊಂಡೋಗೋದು ಅಂತ.
ಈಗ ಮುಂದೆ ಇನ್ನೇನು ಬೇಕು ಅಂತ ನೋಡ್ತಾ ಇದ್ದೀವಿ. ತರಕಾರಿಗಳು. ಈಗ ಸೋರೆಕಾಯಿ ತಗೋತಾ ಇದ್ದೀವಿ, ಎಳೆಯದು ಜ್ಯೂಸ್ ಮಾಡ್ಕೊಂಡು ಕುಡಿಯಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೋರೆಕಾಯಿ ಜ್ಯೂಸು. ಬೆಳಗ್ಗೆ ಹೊತ್ತು ಕುಡಿದ್ರೆ ಕೊಲೆಸ್ಟ್ರಾಲು, BP ಎಲ್ಲ ಕಡಿಮೆ ಆಗುತ್ತೆ, ಕಂಟ್ರೋಲ್ ಕೂಡ ಬರುತ್ತೆ. ಕೊಲೆಸ್ಟ್ರಾಲ್ ಇದರಲ್ಲಿ ತುಂಬ ಕಮ್ಮಿ ಆಗುತ್ತೆ. ನೋಡಿ, ತರಕಾರಿ ಎಲ್ಲ ಗುಡ್ಡೆ ತರಕಾರಿ KG ಲೆಕ್ಕ ಕೊಡೋದೆಲ್ಲ ಹಾಕ್ಕೊಂಡಿದ್ದಾರೆ. ನೋಡಿ, ಚೆನ್ನಾಗಿದೆ ಅಲ್ಲ. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಗಣೇಶ ನೋಡಿ ಎಲ್ಲ ನೋಡ್ತಾವನೆ ಏನೇನು ಬೇಕು ಅಂತ. ಸೊ ಮಾರ್ಕೆಟೆಲ್ಲ ಒಂದು ರೌಂಡ್ ಹೊಡೆದ್ವಿ. ಈಗ ಕೊತ್ತಂಬರಿ ಸೊಪ್ಪು ತಗೋತಾ ಇದ್ದೀವಿ ಮನೆಗೆ. ಗಣೇಶ ನೋಡಿ ಯಾವ್ದು ಚೆನ್ನಾಗಿದೆ ಕೊತ್ತಂಬರಿ ಸೊಪ್ಪು ಅಂತ ನೋಡ್ತಾವನೆ. ಈಗ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಕೊತ್ತಂಬರಿ ಖರೀದಿ ಮಾಡಿದ್ದಾಯಿತು. ಎಲ್ಲನೂ ವೀಕ್ಷಿಸ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಟೊಮೊಟೊ ಎಷ್ಟು ಚೆನ್ನಾಗಿದೆ. ನಿಮಗೂ ಯಾವ ತರಕಾರಿ ಯಾವ ಸೊಪ್ಪು ಇಷ್ಟ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನಿಂಬೆಹಣ್ಣು ನೋಡಿ, ನಿಂಬೆಹಣ್ಣೆಲ್ಲ ಇಟ್ಕೊಂಡಿದ್ದಾರೆ. ಈಗ ಬೆಂಡೆಕಾಯಿ ತರಕಾರಿ ಎಲ್ಲ ಇದೆ ನೋಡಿ. ಮತ್ತು ಇಲ್ಲೂ ಸೋರೆಕಾಯಿ ಒಂದೆರಡು ತಗೊಂಡು, ಫುಲ್ ಫ್ರೆಶ್ ಆಗಿತ್ತು ಸೋರೆಕಾಯಿ. ನೋಡಿ, ಸೋರೆಕಾಯಿನ ಗೋರಿ ಕೈಯಲ್ಲಿ ಇಟ್ಕೊಂಡವ್ರೆ, ಪರ್ಸಲ್ಲಿ ಅದರ ಹಣವನ್ನು ಪಾವತಿ ಮಾಡ್ತಾವ್ರೆ. ನೋಡಿ, ಗೌರಿಯವರು ಸೋರೆಕಾಯಿ ಹಿಡ್ಕೊಂಡು ತೋರಿಸ್ತಾವ್ರೆ, ನಾನು ಸೋರೆಕಾಯಿ ತೊಗೊಂಡಿದ್ದೀನಿ, ಮಾರ್ಕೆಟ್ಗೆ ಬಂದು ಖರೀದಿ ಮಾಡಿದ್ದೀನಿ ಅಂತವ್ರೆ. ಸೊ ಹಾಗೆ ಈಗ ಮುಂದೆ ಹೋಗ್ತಾ ಇದ್ದೀವಿ. ಇನ್ನು ಏನೇನು ಮಾಡ್ತಾರೆ ಎಲ್ಲ ನೋಡ್ಕೊಂಡು ಮುಂದೆ ಸಾಕ್ತಾ ಇದ್ದೀವಿ. ರಸ್ತೆ ಮೇಲೆಲ್ಲ ಹೆಂಗೆ ನೋಡಿ ತರಕಾರಿ ಎಲ್ಲ ಹಾಕ್ಕೊಂಡು ಮಾರಾಟ ಮಾಡ್ತಿದ್ದಾರೆ. ನೋಡಿ, ಎಲ್ಲರೂ ಒಂದೊಂದು ತರಕಾರಿ ಐಟಮ್ ಹಾಕ್ಕೊಂಡು ಕೂತಿದ್ದಾರೆ ವ್ಯಾಪಾರ ಮಾಡೋಕ್ಕೆ.
ತುಂಬ ಜನ ಬರ್ತಾರೆ ಪ್ರತಿದಿನವೂ ಇಲ್ಲಿ, ಒಳ್ಳೆ ವ್ಯಾಪಾರ. ಸೊ KR market ಎಲ್ಲ ನೋಡಿದ್ರೆ ಎಲ್ಲ, ಇನ್ನು ಮುಂದೆ ಫ್ರಂಟ್ ಕೂಡ ತೋರಿಸ್ತೀವಿ ಮುಂದಕ್ಕೆ. ತಿಳಿ ಮೋಡ ಇರೋ ಆಕಾಶ ನೋಡಿ. ಗೌರಿ, ರಾಮಕೃಷ್ಣ ಎಲ್ಲ ಮುಂದೆ ಹೋಗ್ತಾರೆ, ಗಣೇಶ ಎಲ್ಲ. ಸೊ ನಾನು ವಿಡಿಯೋ ತಕ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೆ ವ್ಯಾಪಾರ ಮಾಡ್ತಾರೆ ಅಂತ. ರಾತ್ರಿ ಸುಮಾರು 7 ಗಂಟೆ ಆಗಿದೆ ನೋಡಿ. ಈಗೇನೋ ಖರೀದಿ ಮಾಡಿದ್ರು ಗೌರಿ, ಕ್ಯಾರೆಟ್ನ ತಗೊಂಡ್ರು. ಎಲ್ಲ ಗಣೇಶ ಬ್ಯಾಗ್ ಇಟ್ಕೊಂಡವನೆ, ಆ ಬ್ಯಾಗಿಗೆಲ್ಲ ತರಕಾರಿ ಹಾಕ್ಕೊಂಡು ಗೌರಿ ಖರೀದಿ ಮಾಡೋಕ್ಕೆ ಅದನ್ನೆಲ್ಲ ಗಣೇಶ ಬ್ಯಾಗಲ್ಲಿ ಹೊತ್ಕೊಂಬರೋಕ್ಕೆ ನಾನು ವೀಡಿಯೋ ಮಾಡ್ಕೊಂಬರ್ತಾಯಿದ್ದೀನಿ. ಈಗ KR market ಮುಂಭಾಗ ಬಂದಿದ್ದೇವೆ. ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಎಲ್ಲ ಇರುತ್ತೆ. ಸೊ ಹಣ್ಣು ತೊಗೊಳ್ಳೋಣ ಅಂತ ಈ ಕಡೆ ಬರ್ತಾ ಇದ್ದೀವಿ. ಸುತ್ತಲೂ ಒಂದು ರೌಂಡ್ ತೋರಿಸ್ತಿದ್ವಿ. ಈಗ ಹಣ್ಣುಗಳು ನೋಡಿ, ಇಲ್ಲೆಲ್ಲ ಹಣ್ಣು ವ್ಯಾಪಾರ ಮಾಡ್ತಿದ್ದಾರೆ. ಈಗ ಇಲ್ಲಿಗೆ ಬಂದು ಡ್ರ್ಯಾಗನ್ ಫ್ರೂಟ್ನ ತೊಗೊಂಡ್ವಿ, ರೆಡ್ ಕಲರ್ ಇರೋದು. ಸೊ ಒಂದು ಡಿಶ್ ಮಾಡೋಣ ಡ್ರ್ಯಾಗನ್ ಫ್ರೂಟಲ್ಲಿ ಅಂತ, ಡ್ರ್ಯಾಗನ್ ಫ್ರೂಟ್ ವೆಜ್ ಆಮ್ಲೆಟ್ ಮಾಡಬೇಕು ಅಂತ ರೆಡ್ ಕಲರ್ ಇರೋ ಡ್ರ್ಯಾಗನ್ ಫ್ರೂಟ್ನ ತೊಗೊಂಡಿದ್ದೀವಿ. ಸೊ ನಮ್ಮ ಚಾನಲಲ್ಲಿದೆ ಡ್ರ್ಯಾಗನ್ ಫ್ರೂಟ್ನ ವೆಜ್ ಆಮ್ಲೆಟ್ ಮಾಡೋದು ಹೇಗೆ ಅಂತ. ಸೊ ನೋಡಿ, ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ ಹೇಗೆ ಮಾಡೋದು ಅಂತ. ತುಂಬ ರುಚಿಯಾಗಿರುತ್ತದೆ, ಚೆನ್ನಾಗಿರ್ತದೆ. ಒಂದು ಸಲ ಮಾಡಿದರೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅನಿಸುತ್ತೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸ ಥರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ಕೊನೆಯದಾಗಿ ಸೆಲ್ಫಿ ವಿಡಿಯೋ ತಕ್ಕೊಂಡ್ವಿ, ನಾವು 4 ಜನನೂ ಮಾರ್ಕೆಟ್ಗೆ ಬಂದಿದ್ದೀವಿ ಅಂತ. Thank you for watching. ಮತ್ತೊಮ್ಮೆ ಧನ್ಯವಾದಗಳು.